ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಇಂದ್ರಜಿತ್ತು ರಾವಣನನ್ನು ಸಮಾಧಾನಪಡಿಸಿ ಅಭಿಚಾರಕ ಹೋಮವನ್ನು ಮಾಡಿಸಿ ಬ್ರಹ್ಮಾಸ್ತ್ರದಿಂದ ರಾಮಲಕ್ಷ್ಮಣರನ್ನು ವಾನರ ಯೂಥಪತಿಗಳನ್ನು ಮೂರ್ಛೆ ಹೊಂದಿಸಿದುದು ಎಂಬ ಎಪ್ಪತ್ತ ಮೂರನೆಯ ಸರ್ಗಕ್ಕೆ ಸ್ವಾಗತ. ಯುದ್ಧದಲ್ಲಿ ಸತ್ತುಳಿದು ಕೆಲವು ರಾಕ್ಷಸರು ವೇಗದಿಂದ ಲಂಕೆಗೆ ಬಂದು ರಾವಣನನ್ನು ನೋಡಿ ದೇವಾಂತಕನೇ ಮೊದಲಾಗಿ ಅತಿಕಾಯನವರೆಗೆ ಯುದ್ಧದಲ್ಲಿ ಹತರಾದ ರಾಕ್ಷಸರೆಲ್ಲರನ್ನೂ ಕ್ರಮವಾಗಿ ತಿಳಿಸಿದರು. ಈ ರಾಕ್ಷಸರ ವಧವನ್ನು ಕೇಳಿದೊಡನೆ ರಾವಣನು ಮಹಾವ್ಯಸನದಿಂದ ಕಣ್ಣೀರು ಬಿಟ್ಟು ಗೋಳಿಡುತ್ತಾ ತನ್ನ ಪುತ್ರನಾದ ಅತಿಕಾಯನಿಗೂ ಮಹೋದರನೇ ಮೊದಲಾದ ಸಹೋದರರಿಗೂ ಸಂಭವಿಸಿದ ಘೋರವಾದ ಕೊಲೆಯನ್ನು ಮನಸ್ಸಿನಲ್ಲಿ ನೆನೆಸಿಕೊಂಡ ಹಾಗೆಲ್ಲ ಸಂಕಟವನ್ನು ತಡೆಯಲಾರದೆ ಆಗಾಗ ಮೂರ್ಛೆ ಹೊಂದುತ್ತಿದ್ದನು. ಹೀಗೆ ರಾವಣನು ದುಃಖ ಸಮುದ್ರದಲ್ಲಿ ತತ್ತರಿಸುವುದನ್ನು ನೋಡಿ ಅವನ ಮಗನಾದ ಇಂದ್ರಜಿತ್ತು ತಂದೆಯ ಬಳಿಗೆ ಬಂದು ಸಮಾಧಾನಪಡಿಸುತ್ತಾ, ಜನಕ, ನೀನೇಕೆ ಹೀಗೆ ದುಃಖಿಸುವೆ? ಇಂದ್ರಜಿತ್ತೆಂಬ ನಾನು ಬದುಕಿರುವಾಗ ನಿನಗೆ ಶೋಕವೆಂದರೇನು? ಯುದ್ಧದಲ್ಲಿ ಈ ಇಂದ್ರಜಿತ್ತಿನ ಬಾಣ ಸಂಹಾರಕ್ಕೆ ಸಿಕ್ಕಿದ ಮೇಲೆ ಎಂಥವನಾಗಿದ್ದರೂ ತನ್ನ ಪ್ರಾಣಗಳನ್ನು ರಕ್ಷಿಸಿಕೊಳ್ಳಲಾರನು ಎಂಬುದನ್ನು ನೀನು ಕಾಣೆಯ. ತಾತ, ಇನ್ನು ನಿನ್ನ ವ್ಯಸನವನ್ನು ಬಿಡು. ಈಗಿನ ಯುದ್ಧದಲ್ಲಿಯೇ ಆ ರಾಮನು ತನ್ನ ತಮ್ಮನಾದ ಲಕ್ಷ್ಮಣನೊಡನೆ ನನ್ನ ತೀಕ್ಷ್ಣ ಬಾಣದಿಂದ ನಾಟಿದ ಮೈಯುಳ್ಳವನಾಗಿ ಸತ್ತು ಛಿನ್ನ ಭಿನ್ನವಾಗಿ ಕೆಳಗೆ ಬೀಳುವುದನ್ನಾದರೂ ನೋಡು. ಈ ಇಂದ್ರಜಿತ್ತು ಮನಸ್ಸಿನಲ್ಲಿ ಚೆನ್ನಾಗಿ ನಿಶ್ಚಯಿಸಿ ದೈವ ಬಲ ಪುರುಷ ಬಲಗಳೆರಡೂ ಕೂಡಿ ಬರುವಂತೆ ಈ ದೃಢ ಪ್ರತಿಜ್ಞೆಯನ್ನು ಮಾಡಿರುವನೆಂದು ತಿಳಿ. ಈಗಲೇ ನಾನು ನನ್ನ ಅಮೋಘ ಬಾಣದಿಂದ ರಾಮಲಕ್ಷ್ಮಣರಿಬ್ಬರನ್ನು ತೀರಿಸಿ ಬಿಡುವೆನು. ಇನ್ನು ಕ್ಷಣ ಮಾತ್ರದಲ್ಲಿಯೇ ಇಂದ್ರನು, ಯಮನು, ವಿಷ್ಣುವು, ಮಿತ್ರನು, ಸಾಧ್ಯರು, ಅಶ್ವಿನಿ ದೇವತೆಗಳು, ಅಗ್ನಿಯು, ಸುಚಂದ್ರ ಸೂರ್ಯರು ಅಂತರಿಕ್ಷದಲ್ಲಿ ನೆರೆದು ಪೂರ್ವದಲ್ಲಿ ತ್ರಿವಿಕ್ರಮ ರೂಪಿಯಾದ ಮಹಾವಿಷ್ಣುವು ಬಲಿಯಾಗದಲ್ಲಿ ತೋರಿಸಿದ ಪರಾಕ್ರಮದಂತೆ ನಾನು ತೋರಿಸುವ ಅಪ್ರಮೇಯ ಪರಾಕ್ರಮವನ್ನು ಕುತೂಹಲದಿಂದ ನೋಡಲಿ ಎಂದನು. ಅವಾರ್ಯ ವೀರ್ಯವುಳ್ಳ ಇಂದ್ರಜಿತ್ತು ರಾವಣನಿಗೆ ಈ ಮಾತನ್ನು ಹೇಳಿ ಆಗಲೇ ಅವನಿಂದ ಅನುಜ್ಞೆಯನ್ನು ಪಡೆದು ವಾಯುವೇಗವುಳ್ಳ ಕುದುರೆ ಕತ್ತೆಗಳ ಮೇಲೆ ಹೂಡಿದ ಒಂದು ರಥವನ್ನೇರಿ ಆ ರಥದ ಮೇಲೆ ಕುಳಿತು ಆಗಲೇ ಯುದ್ಧರಂಗಕ್ಕೆ ಹೊರಟನು. ಅವನು ಯುದ್ಧೋದ್ಯುಕ್ತನಾಗಿ ಹೊರಟೊಡನೆ ಬಲಾಢ್ಯರಾದ ಕೆಲವು ರಾಕ್ಷಸ ವೀರರು ಮಹೋತ್ಸಾಹದಿಂದ ಉಬ್ಬುತ್ತಾ ದೊಡ್ಡ ದೊಡ್ಡ ಬಿಲ್ಲುಗಳನ್ನು ಹಿಡಿದು ಕೆಲವರು ಆನೆಗಳನ್ನು, ಕೆಲವರು ಉತ್ತಮಾಶ್ವಗಳನ್ನು ಏರಿ ಅವನ ಹಿಂದೆ ಹೊರಟರು.
ಭಯಂಕರ ಪರಾಕ್ರಮವುಳ್ಳ ಬೇರೆ ಕೆಲವರು ಪರ್ವತಾಕಾರವುಳ್ಳ ಹುಲಿಗಳನ್ನು, ಕೆಲವರು ಚೇಳುಗಳನ್ನು, ಕೆಲವರು ಬೆಕ್ಕುಗಳನ್ನು, ಕೆಲವರು ಕತ್ತಿಗಳನ್ನು, ಕೆಲವರು ಒಂಟೆಗಳನ್ನು, ಕೆಲವರು ಸರ್ಪಗಳನ್ನು, ಇನ್ನೂ ಬೇರೆ ಬೇರೆ ಕೆಲವರು ಹಂದಿ, ನಾಯಿ, ಸಿಂಹ, ನರಿ, ಮೊಲ, ಹಂಸ, ನವಿಲು ಮೊದಲಾದವುಗಳನ್ನು ಏರಿ ಹೊರಟರು. ಈ ರಾಕ್ಷಸರೆಲ್ಲರೂ ಅವರವರಿಗೆ ಬಳಕೆಯಿದ್ದಂತೆ ಪ್ರಾಸಗಳನ್ನು, ಮುದ್ರೆಗಳನ್ನು, ಕತ್ತಿಗಳನ್ನು, ಕೊಡಲಿಗಳನ್ನು, ಗದೆಗಳನ್ನು ಹಿಡಿದು ಹೊರಟರು. ಇಂದ್ರಜಿತ್ತು ಯುದ್ಧಕ್ಕಾಗಿ ಹೊರಟಾಗ ಅವನ ಮುಂದೆ ಶಂಖ ಧ್ವನಿಗಳು, ಭೇರಿ ಧ್ವನಿಗಳು, ಹೊಗಳು ಭಟರ ಸ್ತುತಿಪಾಠ ಧ್ವನಿಗಳು ಆರಂಭಿಸಲ್ಪಟ್ಟವು. ಆಕಾಶವು ಪೂರ್ಣ ಚಂದ್ರನಿಂದ ಪ್ರಕಾಶಿಸುವಂತೆ ಶಂಖಕ್ಕೂ ಚಂದ್ರಬಿಂಬಕ್ಕೂ ಸಮಾನವಾದ ಬಿಳಿ ಬಣ್ಣವುಳ್ಳ ಶ್ವೇತಛತ್ರವು ಅವನ ತಲೆಯ ಮೇಲೆ ಶೋಭಿಸುತ್ತಿತ್ತು. ಧನುರ್ಧಾರಿಗಳಲ್ಲಿ ಮೇಲೆನಿಸಿಕೊಂಡ ಆ ಇಂದ್ರಜಿತ್ತು ಹೊರಟು ಬರುವಾಗ ಅವನ ಮುಂದೆ ಕೆಲವರು ಚಿನ್ನದ ಹಿಡಿಗಳಿಂದಲೂ ಚಿನ್ನದ ಸರಿಗೆಗಳಿಂದಲೂ ಅಲಂಕೃತಗಳಾದ ಚಾಮರಗಳನ್ನು ಹಿಡಿದು ಬೀಸುತ್ತಿದ್ದರು. ಹೀಗೆ ಇಂದ್ರಜಿತ್ತು ದೊಡ್ಡ ಸೈನ್ಯದೊಡಗೂಡಿ ಮಹಾಟ್ಟಹಾಸದಿಂದ ಹೊರಡುವಾಗ ರಾಕ್ಷಸ ಚಕ್ರವರ್ತಿಯಾದ ರಾವಣನು ತನ್ನ ಪುತ್ರನನ್ನು ನೋಡಿ, ಎಲೆ ವತ್ಸನೆ, ಯುದ್ಧದಲ್ಲಿ ನೀನು ಎದಿರಿಲ್ಲದವನು, ಮೊದಲು ದೇವಾಧಿಪತಿಯಾದ ಇಂದ್ರನನ್ನೇ ಜಯಿಸಿ ಬಂದವನು. ಹೀಗಿರುವಾಗ ಕೇವಲ ಮನುಷ್ಯ ಮಾತ್ರನಾದ ರಾಮನು ನಿನ್ನ ವೀರ್ಯಕ್ಕೆ ಎಷ್ಟು ಮಾತ್ರದವನು. ಹೇಗಿದ್ದರೂ ನೀನು ಅವನನ್ನು ಜಯಿಸುವುದರಲ್ಲಿ ಸಂದೇಹವಿಲ್ಲ ಎಂದನು. ಹೀಗೆ ರಾವಣನು ಆಶೀರ್ವಾದಗಳನ್ನು ಮಾಡುತ್ತಿರಲು ಇಂದ್ರಜಿತ್ತು ಅವುಗಳನ್ನು ಭಕ್ತಿಯಿಂದ ಸ್ವೀಕರಿಸುತ್ತಾ ಮುಂದೆ ಹೊರಟನು. ಸೂರ್ಯನಿಗೆಣೆಯಾದ ತೇಜಸ್ಸುಳ್ಳ ಮತ್ತು ಪರಾಕ್ರಮದಲ್ಲಿ ಎದಿರಿಲ್ಲದ ಆ ಇಂದ್ರಜಿತ್ತು ಬೀದಿಯಲ್ಲಿ ಬರುತ್ತಿರುವಾಗ ಸೂರ್ಯನಿಂದ ಆಕಾಶವು ಹೇಗೋ ಹಾಗೆ ಇವನ ತೇಜಸ್ಸಿನಿಂದ ಲಂಕಾ ನಗರವೆಲ್ಲವೂ ಪ್ರಕಾಶ ವಿಶಿಷ್ಟವಾಯಿತು. ಹೀಗೆ ಇಂದ್ರಜಿತ್ತು ಅತ್ಯಾಡಂಬರದಿಂದ ಬಂದು ಯುದ್ಧ ಭೂಮಿಯನ್ನು ಸೇರಿದ ಮೇಲೆ ಅಲ್ಲಿ ತನಗೆ ಯುದ್ಧಯೋಗ್ಯವಾದ ಒಂದು ದಿವ್ಯ ರಥವನ್ನು ಪಡೆಯುವುದಕ್ಕಾಗಿ ಹೋಮವನ್ನು ಆರಂಭಿಸಿ ಸುತ್ತಲೂ ರಾಕ್ಷಸರನ್ನು ಕಾವಲಿರಿಸಿದನು. ಅಗ್ನಿ ತೇಜಸ್ಸುಳ್ಳ ಈ ಇಂದ್ರಜಿತ್ತು ಅಲ್ಲಿ ಶಾಸ್ತ್ರವಿಧಿಯನ್ನು ಅನುಸರಿಸಿ ಮಂತ್ರಪೂರ್ವಕವಾಗಿ ಅಗ್ನಿಕಾರ್ಯವನ್ನು ಆರಂಭಿಸಿ ಮೊದಲು ಗಂಧಮಾಲ್ಯಾದಿಗಳಿಂದ ಸಂಸ್ಕರಿಸಲ್ಪಟ್ಟ ಹವಿಸ್ಸುಗಳನ್ನು, ಹರಳುಗಳನ್ನು ಹೋಮ ಮಾಡಿದನು. ಅಭಿಚಾರಕ ಹೋಮದ ನಿಯಮವನ್ನು ಅನುಸರಿಸಿ ಶಸ್ತ್ರಗಳನ್ನು, ನೊಣೆಯ ಹುಲ್ಲುಗಳನ್ನು ಪರಿಷ್ಕರಣವಾಗಿ ಮಾಡಿ ಕೋರೆ ಮರದ ಸಮಿತ್ತುಗಳನ್ನು ಸಂಗ್ರಹಿಸಿಟ್ಟು, ಕೆಂಪು ಬಟ್ಟೆಯನ್ನು ಸಂಗ್ರಹಿಸಿಟ್ಟು, ಕೆಂಪು ಬಟ್ಟೆಯನ್ನುಟ್ಟು ಕರಿ ಕಬ್ಬಿಣದ ಸ್ರುವೆಯನ್ನು ಸಿದ್ಧಪಡಿಸಿಕೊಂಡನು. ಹೀಗೆ ಆ ರಾವಣ ಪುತ್ರನು ತೋಮರಗಳಿಂದಲೂ ನೊದೆಯ ಹುಲ್ಲುಗಳಿಂದಲೂ ವೇದಿಕಾ ಪರಿಸ್ತರಣವನ್ನು ಮಾಡಿ ಜೀವಸಹಿತವಾದ ಒಂದು ಕರಿ ಮೇಕೆಯನ್ನು ಯಜ್ಞ ಪಶುವನ್ನಾಗಿಟ್ಟು ಹೋಮವನ್ನಾರಂಭಿಸಿದನು. ಇವನು ಒಂದಾವರ್ತಿ ಹುತ ಮಾಡಿದ ಮಾತ್ರಕ್ಕೆ ಆ ಅಗ್ನಿಯು ಹೊಗೆಯಿಲ್ಲದ ಜ್ವಾಲೆಯನ್ನು ಕೆದರುತ್ತಾ ದೇದೀಪ್ಯಮಾನವಾಗಿ ಉರಿಯಲಾರಂಭಿಸಿ ಅವನ ಕಾರ್ಯಸಿದ್ಧಿಗೆ ಸೂಚಕವಾಯಿತು.
ಆಗ ಅಗ್ನಿಯು ತಾನಾಗಿಯೇ ಸುವರ್ಣ ಭೂಷಣಗಳಿಂದ ಅಲಂಕೃತನಾಗಿ ಪುರುಷಾಕಾರದಿಂದ ಬಂದು ಪ್ರದಕ್ಷಿಣವಾಗಿ ಸುತ್ತಿ ಬರುವ ಜ್ವಾಲೆಗಳೊಡನೆ ಹವಿಸ್ಸನ್ನು ಸ್ವೀಕರಿಸುತ್ತಿದ್ದನು. ಆಗ ಇಂದ್ರಜಿತ್ತು ವಿಧಿಪೂರ್ವಕವಾಗಿ ಹೋಮ ಮಾಡುತ್ತಾ ಮೊದಲು ಬ್ರಹ್ಮಾಸ್ತ್ರವನ್ನು ಆಮಂತ್ರಿಸಿದನು ಮತ್ತು ತನಗೆ ಬೇಕಾದ ಧನುಸ್ಸು, ರಥ ಮುಂತಾದ ಯುದ್ಧದ ಸಾಧಕಗಳೆಲ್ಲವನ್ನು ಅಭಿಮಂತ್ರಿಸಿ ಕರೆದನು. ಹೀಗೆ ಇಂದ್ರಜಿತ್ತು ಮಂತ್ರೋಚ್ಚಾರಣ ಪೂರ್ವಕವಾಗಿ ಅಸ್ತ್ರವನ್ನು ಕರೆದು ಹೋಮ ಮಾಡುವುದನ್ನು ನೋಡಿ ಗ್ರಹ ನಕ್ಷತ್ರ ಚಂದ್ರಾದಿಗಳೊಡನೆ ನಭಸ್ಥಲವೆಲ್ಲವೂ ಭೀತಿಯಿಂದ ನಡುಗಿತು. ಅಗ್ನಿಯಂತೆ ತೇಜಸ್ಸುಳ್ಳವನಾಗಿಯೂ ಇಂದ್ರನಂತೆ ಮಹಾಪ್ರಭಾವವುಳ್ಳವನಾಗಿಯೂ ಇರುವ ಆ ಇಂದ್ರಜಿತ್ತು ಹೀಗೆ ಹೋಮವನ್ನು ಮಾಡಿ ತನಗೆ ಬೇಕಾದ ಧನುರ್ಬಾಣಗಳನ್ನು, ಕತ್ತಿಯನ್ನು, ರಥಾಶ್ವಗಳನ್ನು, ಸಾರಥಿಯನ್ನು ಪಡೆದು ಅವುಗಳೊಡನೆ ಆಕಾಶದಲ್ಲಿ ಕಣ್ಮರೆಯಾಗಿ ಬಿಟ್ಟನು. ಈ ಸಂಚನ್ನು ತಿಳಿದ ರಾಕ್ಷಸರೆಲ್ಲರೂ ಇತ್ತಲಾಗಿ ಸಂತೋಷದಿಂದ ಕೂಗುತ್ತಾ ತಮ್ಮ ತಮ್ಮ ಕುದುರೆಗಳೊಡನೆಯೂ ರಥಗಳೊಡನೆಯೂ ಧ್ವಜ ಪತಾಕೆಗಳೊಡನೆಯೂ ಕೂಡಿ ವಾನರರ ಮೇಲೆ ಯುದ್ಧಕ್ಕೆ ಹೊರಟರು. ಈ ಸೈನ್ಯಗಳೆಲ್ಲವೂ ಮುಂದೆ ನುಗ್ಗಿ ತೀಕ್ಷ್ಣ ವೇಗವುಳ್ಳವುಗಳಾಗಿಯೂ ಸುವರ್ಣಾಲಂಕೃತಗಳಾಗಿಯೂ ವಿಚಿತ್ರಗಳಾಗಿಯೂ ಇರುವ ಬಗೆ ಬಗೆಯ ಬಾಣಗಳಿಂದಲೂ ತೋಮರಗಳಿಂದಲೂ ಅಂಕುಶಗಳಿಂದಲೂ ವಾನರರನ್ನು ಹೊಡೆಯುವುದಕ್ಕೆ ತೊಡಗಿದರು. ಈ ಸಮಯದಲ್ಲಿ ಅಂತರಿಕ್ಷದಲ್ಲಿ ಮರೆಯಾಗಿದ್ದ ಇಂದ್ರಜಿತ್ತುವು ಕೂಡ ಆ ರಾಕ್ಷಸರನ್ನು ಉದ್ರೇಕಗೊಳಿಸುವುದಕ್ಕಾಗಿ ತಾನು ಕೋಪವನ್ನು ತೋರಿಸುತ್ತಾ ಅವರನ್ನು ಕುರಿತು, ಎಲೆ ರಾಕ್ಷಸರೇ, ಭಯಪಡದೆ ಸಂತೋಷದಿಂದ ಯುದ್ಧ ಮಾಡಿ ವಾನರರನ್ನು ಕೊಲ್ಲುವುದಕ್ಕೆ ಪ್ರಯತ್ನಿಸಿರಿ ಎಂದನು. ಈ ವಾಕ್ಯವನ್ನು ಕೇಳಿ ರಾಕ್ಷಸರಿಗೆ ಇನ್ನೂ ಉತ್ಸಾಹವು ಹೆಚ್ಚಿತು. ಒಬ್ಬೊಬ್ಬರು ಜಯಾಕಾಂಕ್ಷೆಯುಳ್ಳವರಾಗಿ ಸಿಂಹನಾದಗಳನ್ನು ಮಾಡುತ್ತಾ ವಾನರರ ಮೇಲೆ ಎಡಬಿಡದೆ ಬಾಣವರ್ಷಗಳನ್ನು ಕರೆಯುತ್ತಿದ್ದರು. ಈ ಸಮಯಕ್ಕೆ ಸರಿಯಾಗಿ ಇಂದ್ರಜಿತ್ತು ಆಕಾಶದಿಂದ ಯಾರಿಗೂ ಕಾಣಿಸದೆ ಅಡ್ಡಲಗಿನ ಬಾಣಗಳನ್ನು, ಮೊನೆಯಲಗಿನ ಬಾಣಗಳನ್ನು, ಗದೆಗಳನ್ನು, ಮುಸಲಗಳನ್ನು ವರ್ಷಿಸಿ ವಾನರ ಸೈನ್ಯವನ್ನು ಪೀಡಿಸುತ್ತಿದ್ದನು. ಹೀಗೆ ರಾಕ್ಷಸ ಸೈನ್ಯದಿಂದ ನಾನಾ ದಿಕ್ಕುಗಳಲ್ಲಿಯೂ ಪೀಡಿತರಾದ ವಾನರರು ಅಲ್ಲಲ್ಲಿ ಸಿಕ್ಕಿದ ಮರಗಳನ್ನು ಕಿತ್ತುಕೊಂಡು ಗುಂಪು ಗುಂಪಾಗಿ ಇಂದ್ರಜಿತ್ತಿನ ದಾರಿಯನ್ನು ಹುಡುಕುತ್ತಾ ಹೊರಟರು. ಇವರು ಹೋದ ಕಡೆಗಳಲ್ಲೆಲ್ಲ ಇಂದ್ರಜಿತ್ತು ಅವರನ್ನು ಬಹಳವಾಗಿ ಪೀಡಿಸುತ್ತಲೇ ಇದ್ದನು. ಕೋಪಗೊಂಡು ಆ ಇಂದ್ರಜಿತ್ತು ತನ್ನ ಒಂದೊಂದು ಬಾಣಕ್ಕೂ ಒಂಬತ್ತು, ಐದು, ಏಳು ಹೀಗೆ ಮೊತ್ತ ಮೊತ್ತವಾಗಿ ಕಪಿಗಳನ್ನು ಕೊಂದು ಕೆಡಹುತ್ತಾ ರಾಕ್ಷಸರಿಗೆ ಸಂತೋಷವನ್ನು ಹುಟ್ಟಿಸಿ ಪ್ರೋತ್ಸಾಹಿಸುತ್ತಿದ್ದನು. ಮತ್ತು ಶತ್ರು ದುರ್ಜಯನಾದ ಆ ರಾವಣ ಕುಮಾರನು ಸುವರ್ಣಾಲಂಕೃತಗಳಾಗಿ ಸೂರ್ಯವರ್ಚಸ್ಸುಳ್ಳ ಬಾಣಗಳಿಂದ ವಾನರರನ್ನು ಮೇಲೆ ಮೇಲೆ ಪ್ರಹರಿಸುತ್ತಲೇ ಇದ್ದನು. ಈ ಬಾಣ ಪ್ರಹಾರದಿಂದ ಅನೇಕ ವಾನರರು ನೊಂದು ಮೈಮುರಿದು ದೇವತೆಗಳಿಂದ ಪೀಡಿತರಾದ ದಾನವರಂತೆ ಭಗ್ನ ಮನೋರಥರಾಗಿ ಕೆಳಗೆ ಬಿದ್ದರು.
ಇಷ್ಟರಲ್ಲಿ ಬೇರೆ ಕೆಲವು ವಾನರರು ಬಾಣ ಗುರಿಯಿಂದ ಸೂರ್ಯನಂತೆ ದಹಿಸುತ್ತಿರುವ ಇಂದ್ರಜಿತ್ತನ್ನು ಅಡಗಿಸುವುದಕ್ಕಾಗಿ ಅವನ ಬಾಣದ ದಾರಿಯನ್ನು ಹಿಡಿದು ಬೆಂಬತ್ತಿ ಹೋದರು. ಇವರ ಪ್ರಯತ್ನವು ವಿಫಲವಾಯಿತು. ಈ ವಾನರರು ಇಂದ್ರಜಿತ್ತಿನ ಬಾಣಗಳಿಂದ ನೊಂದು ಮೈಮುರಿದು ರಕ್ತದಿಂದ ತೊಯ್ದು ಮೈಯುಳ್ಳವರಾಗಿ ಹಿಂದು ಮುಂದು ತೋರದೆ ಪಲಾಯನ ಮಾಡಿದರು. ಇನ್ನು ಕೆಲವು ವಾನರರು ರಾಮಕಾರ್ಯಕ್ಕಾಗಿ ತಮ್ಮ ಪ್ರಾಣಗಳಲ್ಲಿಯೂ ಆಸೆಯನ್ನು ಬಿಟ್ಟು ಪರಾಕ್ರಮವನ್ನು ತೋರಿಸುತ್ತಾ ದೊಡ್ಡ ದೊಡ್ಡ ಶಿಲೆಗಳನ್ನು ಪರ್ವತಗಳನ್ನು ಕೈಗೆತ್ತಿಕೊಂಡು ಘರ್ಜಿಸುತ್ತಾ ಹಿಮ್ಮೆಟ್ಟದೆ ಮುಂದೆ ನುಗ್ಗಿ ಇಂದ್ರಜಿತ್ತು ಮರೆಯಾಗಿದ್ದ ಸ್ಥಳವನ್ನು ಸುತ್ತಿ ಮುತ್ತಿ ನಿಂತು ಅವನ ಕಡೆಗೆ ಶಿಲಾವರ್ಷವನ್ನು ಕರೆಯುತ್ತಿದ್ದರು. ಎಂತಹ ಶತ್ರುವಿಗಾದರೂ ಪ್ರಾಣವನ್ನು ನೀಗಿಸತಕ್ಕ ಈ ಶಿಲಾವೃಕ್ಷಗಳ ವರ್ಷವೂ ಕೂಡ ರಣದುರ್ಜಯನೆನಿಸಿಕೊಂಡ ಮಹಾತೇಜಸ್ವಿಯಾದ ಆ ಇಂದ್ರಜಿತ್ತಿನಲ್ಲಿ ವಿಫಲವಾಯಿತು. ಇವರ ಶಿಲೆಗಳನ್ನು ವೃಕ್ಷಗಳನ್ನು ಆ ರಾಕ್ಷಸನು ತನ್ನ ಬಾಣದಿಂದ ನಿವಾರಿಸಿದನು. ಆಮೇಲೆ ರಣಪಂಡಿತನಾದ ಇಂದ್ರಜಿತ್ತು ಅಗ್ನಿಯಂತೆ ದೇದೀಪ್ಯಮಾನಗಳಾಗಿಯೂ ಸರ್ಪಗಳಂತೆ ಕ್ರೂರಗಳಾಗಿಯೂ ಇದ್ದ ಬಾಣಗಳಿಂದ ವಾನರ ಸೈನ್ಯವನ್ನು ತಂಡ ತಂಡವಾಗಿ ಭೇದಿಸುತ್ತಾ ಬಂದನು. ಹದಿನೆಂಟು ತೀಕ್ಷ್ಣ ಬಾಣಗಳಿಂದ ಗಂಧಮಾದನನ್ನು ಹೊಡೆದನು. ಮರ್ಮ ಭೇದಕಗಳಾದ ಏಳು ಬಾಣಗಳಿಂದ ಮೈಂದನನ್ನು, ಐದು ಬಾಣಗಳಿಂದ ಗಜನನ್ನು, ಹತ್ತು ಬಾಣಗಳಿಂದ ಜಾಂಬವಂತನನ್ನು, ಮೂವತ್ತು ಬಾಣಗಳಿಂದ ನೀಲನನ್ನು ಭೇದಿಸಿದನು. ಹಾಗೆಯೇ ತನಗೆ ವರಬಲದಿಂದ ದೊರೆತ ಇನ್ನೂ ಅನೇಕ ಘೋರ ಬಾಣಗಳಿಂದ ಸುಗ್ರೀವನನ್ನು, ಋಷಭನನ್ನು, ಅಂಗದನನ್ನು ಪ್ರಹರಿಸಿ ಅವರನ್ನು ಮೂರ್ಛೆ ಹೊಂದಿಸಿದನು. ಮತ್ತು ಆ ರಾಕ್ಷಸನು ಪ್ರಳಯಕಾಲಾಗ್ನಿಯಂತೆ ಮೇಲೆ ಮೇಲೆ ಕೋಪದಿಂದ ಉರಿಯುತ್ತಾ ಇನ್ನೂ ಅನೇಕ ಬಾಣಗಳನ್ನು ಬಿಟ್ಟು ಇತರ ವಾನರರನ್ನು ಭೇದಿಸಿದನು. ಮಹಾವೀರ್ಯವುಳ್ಳ ಆ ಇಂದ್ರಜಿತ್ತು ಹೀಗೆ ಆ ಯುದ್ಧದಲ್ಲಿ ಸೂರ್ಯ ಸಮಾನಗಳಾಗಿಯೂ ಅಕರ್ಣಾಕೃಷ್ಟಗಳಾಗಿಯೂ ಶೀಘ್ರ ಗತಿಯುಳ್ಳವುಗಳಾಗಿಯೂ ಇದ್ದ ಅನೇಕ ಬಾಣಗಳಿಂದ ವಾನರ ಸೈನ್ಯವನ್ನು ತಲೆಯೆತ್ತದ ಹಾಗೆ ಅಡಗಿಸುತ್ತಾ ಬಂದನು. ಹೀಗೆ ಅವನ ಬಾಣ ಸಮೂಹದಿಂದ ಸಮಸ್ತ ವಾನರ ಸೈನ್ಯವು ಬಹಳವಾಗಿ ಕಲಗಿ ಮೂರ್ಛೆ ಹೊಂದಿ ರಕ್ತದಿಂದ ತೊಯ್ದು ತತ್ತಳಿಸುತ್ತಿತ್ತು. ಇದನ್ನು ನೋಡಿದಾಗ ವೀರ್ಯ ಬಲದಿಂದ ಕೊಬ್ಬಿದ ಆ ಇಂದ್ರಜಿತ್ತಿಗೆ ಇನ್ನೂ ಉತ್ಸಾಹವು ಹುಟ್ಟಿತು. ಈ ಉತ್ಸಾಹದಿಂದ ಮೇಲೆ ಮೇಲೆ ಭಯಂಕರವಾದ ಬಾಣ ವರ್ಷವನ್ನು, ಶಸ್ತ್ರ ವರ್ಷವನ್ನು ಕರೆದು ಆ ವಾನರ ಸೇನೆಯನ್ನು ಎಡಬಿಡದೆ ಪ್ರಹರಿಸುತ್ತಿದ್ದನು. ಹೀಗೆ ಇಂದ್ರಜಿತ್ತು ಆ ಮಹಾಯುದ್ಧದಲ್ಲಿ ಕ್ಷಣ ಕ್ಷಣಕ್ಕೂ ಉತ್ಸಾಹದಿಂದುಬ್ಬುತ್ತಾ ಇದುವರೆಗೆ ರಾಕ್ಷಸ ಸೇನೆಗೆ ಮೇಲಾಗಿ ಅಂತರಿಕ್ಷದಲ್ಲಿ ತಾನಿದ್ದ ಸ್ಥಳವನ್ನು ಬಿಟ್ಟು ವೇಗದಿಂದ ವಾನರ ಸೈನ್ಯದ ನಡುವೆ ಪ್ರವೇಶಿಸಿ ಅಲ್ಲಿಯೂ ಬೇರೊಬ್ಬರ ಕಣ್ಣಿಗೆ ಗೋಚರಿಸದೆ ಕಾಳ ಮೇಘವು ಮಳೆಯನ್ನು ಕರೆಯುವಂತೆ ವಾನರ ಸೇನೆಯ ಮೇಲೆ ಭಯಂಕರವಾದ ಬಾಣವರ್ಷವನ್ನು ಕರೆದನು. ಆ ಯುದ್ಧದಲ್ಲಿ ಪರ್ವತಾಕಾರವುಳ್ಳ ಕೆಲವು ವಾನರರು ಇಂದ್ರಜಿತ್ತಿನ ಮಾಯೆಯಿಂದ ಮೋಹಿತರಾಗಿ ಅವನ ಬಾಣಗಳಿಂದ ಮೈಮುರಿದು ವಿಕೃತ ಸ್ವರದಿಂದ ಅರಚುತ್ತಾ ವಜ್ರಾಹತಗಳಾದ ಪರ್ವತಗಳಂತೆ ನೆಲಕ್ಕೆ ಬಿದ್ದರು. ಆಗ ಆ ವಾನರರೆಲ್ಲರೂ ತಮ್ಮ ಮೇಲೆ ಬಾಣಗಳು ಬೀಳುವುದೊಂದನ್ನು ಮಾತ್ರವೇ ಕಾಣುತ್ತಿದ್ದರೆ ಹೊರತು ಮಾಯೆಯಿಂದ ಕಣ್ಮರೆಯಾಗಿದ್ದ ಇಂದ್ರಜಿತ್ತು ಎಲ್ಲಿರುವನೆಂದು ಯಾರಿಗೂ ತಿಳಿಯಲಿಲ್ಲ. ಮಾಯಾ ಮಹಿಮೆಯುಳ್ಳ ಮಹಾ ಮಹಿಮೆಯುಳ್ಳ ಆ ಇಂದ್ರಜಿತ್ತು ಮಾಯೆಯಿಂದ ತಾನು ಅಗೋಚರನಾಗಿದ್ದುದು ಮಾತ್ರವೇ ಅಲ್ಲದೆ ಸೂರ್ಯ ಸಮಾನಗಳಾದ ತನ್ನ ತೀಕ್ಷ್ಣ ಬಾಣಗಳಿಂದ ಸಮಸ್ತ ದಿಕ್ಕುಗಳನ್ನು ಮರೆಸಿ ವಾನರರಿಗೆ ಕಣ್ಣೇ ಕಾಣದ ಹಾಗೆ ಮಾಡಿ ಅವರನ್ನು ಕೊಲ್ಲುತ್ತಿದ್ದನು. ಮತ್ತು ಅವನು ದೇದೀಪ್ಯಮಾನಗಳಾಗಿ ಬೆಂಕಿಯ ಕಿಡಿಗಳನ್ನು ಕೆದರುತ್ತಿರುವ ಶೂಲಗಳನ್ನು, ಕತ್ತಿಗಳನ್ನು, ಕೊಡಲಿಗಳನ್ನು ವಾನರ ಸೈನ್ಯದ ಮೇಲೆ ಅತಿವೇ ತೀವ್ರವಾಗಿ ಪ್ರಯೋಗಿಸುತ್ತಿದ್ದನು. ಅಗ್ನಿ ಸಮಾನಗಳಾದ ಇಂದ್ರಜಿತ್ತಿನ ಬಾಣಗಳಿಂದ ಅನೇಕ ವಾನರ ಯೂಥಗಳು ಗಾಯ ಹೊಂದಿ ಸರ್ವಾವಯವಗಳಲ್ಲಿಯೂ ರಕ್ತವನ್ನು ಸುರಿಸುತ್ತಾ ಅರಳಿದ ಮುತ್ತುಗದ ಮರದಂತೆ ಕಾಣಿಸಿದರು. ಈ ಬಾಣಪ್ರಹಾರಗಳನ್ನು ತಡೆಯಲಾರದೆ ಅನೇಕ ವಾನರರು ಒಬ್ಬರನ್ನೊಬ್ಬರು ತಬ್ಬಿ ವಿಕೃತ ಸ್ವರದಿಂದ ಕೂಗುತ್ತಾ ಕೆಳಗೆ ಬಿದ್ದರು. ಕೆಲವರು ಇಂದ್ರಜಿತ್ತಿನ ಸಂಚನ್ನು ತಿಳಿಯಬೇಕೆಂಬುದಕ್ಕಾಗಿ ತಲೆ ಎತ್ತಿ ಮೇಲೆ ನೋಡುತ್ತಿರುವಾಗಲೇ ಅವನ ಬಾಣದಿಂದ ನಾಟಿದ ಕಣ್ಣುಳ್ಳವರಾಗಿ ಒಬ್ಬರನ್ನೊಬ್ಬರು ತಬ್ಬಿ ಕೆಳಗೆ ಬಿದ್ದರು. ಆಗ ಇಂದ್ರಜಿತ್ತು ಮೇಲೆ ಮೇಲೆ ವೀರ್ಯೋತ್ಸಾಹದಿಂದುಬ್ಬುತ್ತಾ ಕ್ರಮವಾಗಿ ಹನುಮಂತನನ್ನು, ಸುಗ್ರೀವಾಂಗದರನ್ನು, ಗಂಧಮಾದನನನ್ನು, ಜಾಂಬವಂತನನ್ನು, ಸುಷೇಣನನ್ನು, ವೇಗದರ್ಶಿಯನ್ನು, ಮೈಂದ ದ್ವಿವಿಧರನ್ನು, ನೀಲನನ್ನು, ಗಜ ಗವಾಕ್ಷ ಗೋಮುಖರೆಂಬುವವರನ್ನು, ಕೇಸರಿಯನ್ನು, ಹರಿಲೋಮನನ್ನು, ವಿದ್ಯುದ್ದಂಷ್ಟ್ರನನ್ನು, ಸೂರ್ಯಾನನ ಜ್ಯೋತಿಮುಖ ದಧಿಮುಖರೆಂಬುವವರನ್ನು, ವಾಮಕಾಕ್ಷನನ್ನು, ನಲನನ್ನು, ಕುಮುದನನ್ನು, ಇನ್ನೂ ಅನೇಕ ವಾನರ ಯೂಥಪರನ್ನು ಬ್ರಹ್ಮಾಸ್ತ್ರದಿಂದ ಅಭಿಮಂತ್ರಿತಗಳಾದ ಪ್ರಾಸಗಳಿಂದಲೂ ಶೂಲಗಳಿಂದಲೂ ತೀಕ್ಷ್ಣ ಬಾಣಗಳಿಂದಲೂ ಬಹಳವಾಗಿ ಭೇದಿಸುತ್ತಾ ಬಂದನು. ಹೀಗೆ ಇಂದ್ರಜಿತ್ತು ಗದೆಗಳಿಂದಲೂ ಚಿನ್ನದ ಹಿಡಿಗಳುಳ್ಳ ಬಾಣಗಳಿಂದಲೂ ವಾನರ ಯೂಥಪತಿಗಳ ಶಕ್ತಿಯನ್ನು ಅಡಗಿಸಿದ ಮೇಲೆ ಸೂರ್ಯ ಕಿರಣಗಳಂತಿರುವ ಬಾಣವರ್ಷಗಳಿಂದ ರಾಮಲಕ್ಷ್ಮಣರನ್ನು ಪ್ರವ ಪ್ರಹರಿಸುವುದಕ್ಕೆ ತೊಡಗಿದನು. ರಾಮನು ಬಹಳ ಆಶ್ಚರ್ಯಕರವಾದ ಧೈರ್ಯಲಕ್ಷ್ಮಿಯುಳ್ಳವನಾದುದರಿಂದ ಇಂದ್ರಜಿತ್ತು ತನ್ನ ಮೇಲೆ ಎಡೆಬಿಡದೆ ಬಾಣವನ್ನು ಕರೆಯುತ್ತಿದ್ದರು. ಅವುಗಳನ್ನು ಕೇವಲ ಜಲವರ್ಷಗಳಂತೆ ಭಾವಿಸಿ ಅಲಕ್ಷ್ಯದಿಂದಿದ್ದು ಆಮೇಲೆ ಸಮೀಪದಲ್ಲಿದ್ದ ಲಕ್ಷ್ಮಣನನ್ನು ಕುರಿತು ಹೇಳುವನು, ವತ್ಸ ಲಕ್ಷ್ಮಣ, ಈ ಇಂದ್ರಜಿತ್ತು ಬ್ರಹ್ಮಾಸ್ತ್ರವನ್ನು ಹಿಡಿದು ಅನೇಕ ವಾನರ ಸೈನ್ಯವನ್ನು ಕೆಡಹಿ ಈಗ ನಮ್ಮ ಮೇಲೆಯೂ ಬಾಣಗಳನ್ನು ಪ್ರಯೋಗಿಸುತ್ತಿರುವನು.
ಈ ರಾಕ್ಷಸನು ಬ್ರಹ್ಮನಿಂದ ವರವನ್ನು ಪಡೆದವನು, ಮಹಾಪ್ರಭಾವವುಳ್ಳವನು. ಈಗ ಆಕಾಶದಲ್ಲಿ ತನ್ನ ಭಯಂಕರವಾದ ರೂಪವನ್ನು ಮರೆಸಿಕೊಂಡು ಈ ಕಾರ್ಯವನ್ನು ನಡೆಸುತ್ತಿರುವನು. ಹೀಗೆ ಕಣ್ಣಿಗೆ ಕಾಣಿಸದಂತೆಯೇ ನಮ್ಮ ಮೇಲೆ ಬಾಣವರ್ಷಗಳನ್ನು ಕರೆಯುತ್ತಿರುವ ಈ ಇಂದ್ರಜಿತ್ತನ್ನು ವಧಿಸುವುದಕ್ಕೆ ಹೇಗೆ ಸಾಧ್ಯವೋ ಕಾಣೆನು. ಆದರೆ ಈ ಪೂಜ್ಯವಾದ ಅಸ್ತ್ರಕ್ಕೆ ಪ್ರಧಾನ ದೇವತೆಯಾಗಿ ಅದರ ಉತ್ಪತ್ತಿಗೂ ಮೂಲ ಕಾರಣನಾದ ಆ ಬ್ರಹ್ಮದೇವನ ಮಹಿಮೆಯು ಪ್ರಮೇಯವೆಂಬುದನ್ನು ನಾನು ಬಲ್ಲೆನು. ಆದುದರಿಂದ ಎಲೈ ಧೀಮಂತನೇ, ಈಗ ನಾವಿಬ್ಬರು ಸ್ವಲ್ಪ ಕಾಲದವರೆಗೆ ಮನಸ್ಸು ಕಲಗದೆ ಈ ಬಾಣವರ್ಷಗಳನ್ನು ಸಹಿಸಿಕೊಂಡಿರುವುದು ಮೇಲು. ಈ ರಾಕ್ಷಸನು ತನ್ನ ಬಾಣವರ್ಷಗಳಿಂದ ಸಮಸ್ತ ದಿಕ್ಕುಗಳನ್ನು ಮರೆಸುತ್ತಿರುವನಲ್ಲದೆ ಇವನ ಬಾಣಗಳಿಂದ ನಮ್ಮ ವಾನರ ಸೈನ್ಯದಲ್ಲಿಯೂ ಅನೇಕ ಪ್ರಧಾನ ಯೂಥಪತಿಗಳು ಬಿದ್ದು ಹೋದುದರಿಂದ ನಮ್ಮ ಸೈನ್ಯದ ಕಳೆಯೇ ಕೆಟ್ಟು ಹೋಗಿರುವುದು. ಹಾಗಿದ್ದರೂ ಈಗ ನಾವು ನಡೆಸಬೇಕಾದ ಕಾರ್ಯವೇನೆಂದರೆ ಸ್ವಲ್ಪ ಕಾಲದವರೆಗೆ ಯುದ್ಧ ಮಾಡುವುದನ್ನು ನಿಲ್ಲಿಸಿ ಮನಸ್ಸಿನಲ್ಲಿ ಕೋಪ ತಾಪಗಳನ್ನು ಬಿಟ್ಟು ಯುದ್ಧೋತ್ಸಾಹವನ್ನು ತಗ್ಗಿಸಿ ಮೂರ್ಛೆ ಹೊಂದಿದವರಂತೆ ಮಲಗಿರಬೇಕು. ಆಗ ಈ ರಾಕ್ಷಸನು ನಮ್ಮ ಸ್ಥಿತಿಯನ್ನು ನೋಡಿದೊಡನೆ ಈ ಯುದ್ಧದಲ್ಲಿ ತನಗೆ ಜಯಲಕ್ಷ್ಮಿಯು ಕೈಸೇರಿದಳೆಂಬ ಸಂತೋಷದಿಂದ ಮುಂದಿನ ಪ್ರಯತ್ನವನ್ನು ಬಿಟ್ಟು ಲಂಕೆಗೆ ಹಿಂತಿರುಗುವನು. ಇದರಲ್ಲಿ ಸಂದೇಹವಿಲ್ಲ ಎಂದನು. ಅದರಂತೆಯೇ ಆ ರಾಮಲಕ್ಷ್ಮಣರಿಬ್ಬರು ಇಂದ್ರಜಿತ್ತಿನ ಬಾಣಗಳಿಂದ ಪೀಡಿತರಾಗಿ ನೆಲದ ಮೇಲೆ ಮಲಗಿಬಿಟ್ಟರು. ಹೀಗೆ ರಾಮಲಕ್ಷ್ಮಣರಿಬ್ಬರು ಮೂರ್ಛಿತರಾದ ಮೇಲೆ ಮೂರ್ಛಿತರಾದ ಹಾಗೆ ಮಲಗಿದುದನ್ನು ನೋಡಿ ಇಂದ್ರಜಿತ್ತು ಸಂತೋಷದಿಂದ ಸಿಂಹನಾದ ಮಾಡಿದನು. ಈ ರೀತಿಯಲ್ಲಿ ಇಂದ್ರಜಿತ್ತು ಸಮಸ್ತ ವಾನರ ಸೈನ್ಯವನ್ನು ರಾಮ ಲಕ್ಷ್ಮಣರನ್ನು ನಿಶ್ಚೇಷ್ಟರನ್ನಾಗಿ ಮಾಡಿ ವೇಗದಿಂದ ಹಿಂತಿರುಗಿ ರಾವಣ ರಕ್ಷಿತವಾದ ಲಂಕೆಯನ್ನು ಪ್ರವೇಶಿಸಿದನು. ಇಲ್ಲಿಗೆ ಎಪ್ಪತ್ತ ಮೂರನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.